ಹಾಯ್, ನಾನು ಶಂಭೂತಿ. ನನ್ನ ವಿಡಿಯೋ ನೋಡೋಕ್ಕೆ ಇಷ್ಟಪಟ್ಟರೆ ಬೇಗ ಬೇಗ ಮೆಸೇಜ್ ಮಾಡಿ. ಇವಾಗ ನಾವು ಎದ್ರ ಬಗ್ಗೆ ಹೋಗ್ತಿದ್ದೀವಿ ಅಂದರೆ ಮನೆ ಬಗ್ಗೆ ನೋಡ್ತಿದ್ವಿ. ಅಂದರೆ ಒಬ್ಬರು ವ್ಯಕ್ತಿ ಅಂದರೆ ವಂದನ ಅನ್ನೋ ಒಂದು ವ್ಯಕ್ತಿ
ತಾನ ಕಿರ್ದಾಡಾಗಿಟ್ಟಿರ್ಬೇಕು.
ಇಲ್ಲಿ ಒಂದು ಚುಟ್ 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 ಅನ್ನಕತ್ತಿತ್ತು ಆಗ ನನಗೆ.
ಒಂದು ಮನೆ ಮಾಡಿದ್ದಾಳೆ. ಅರಮನೆ ಅಂತ ಮನೆ ಹೇಗಿದೆ ಅಂತ ನೋಡೋಣ. ಮತ್ತೆ ಅಷ್ಟೇ ಅಲ್ಲ, ಆ ಮನೆ ಮಾಡಿದವರ ಓನರ್ ಇದ್ದಾರಲ್ವ, ಅವ್ರ ಅಭಿಪ್ರಾಯನ ಕೇಳ್ಕೊಂಡು ಬರೋಣ.
ಇಷ್ಟು ದಿನ ಒಟ್ಟ ಅಂದಿಲ್ಲ, ಇವತ್ತು ಚುಟ್ ಚುಟ್ ಚುಟ್. ಅದಕ್ಕೆ ಮೊಸರನ್ನ ಉಂಡಿದ್ನಿ.
ನೀವು ನೋಡೋಕ್ಕೆ ರೆಡಿ ಇದ್ದೀರಾ ಅಂದರೆ ನಾನು ತೋರ್ಸೋಕ್ಕೆ ರೆಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಚಟ್ನಿ ಚಟ್ನಿನೂ ತಿನ್ಬಾರ್ದನ? ಅದಕ್ಕೇನಾಗತ್ತೆ?
ಹಾಯ್, ಒಂದು ಅಂದರೆ ನೀವೇನಾ? ವಾ, ಈ
ಅದು ತೊಳೆದು ಕಾಸು ತೆಗೆದಿರ್ತಾನೆ ತಾನ.
ವಾ, ಒಂಥರ ಅಡುಗೆ ಮಾಡಿ ತೊಳೆವ
ಮನೆಯನ್ನ ನೀವೇ ಮಾಡಿದ್ದೀರಂತಲ್ಲ?
ಈ ಚಾ ಬೇಕು ಕೇಳ್ತಾನ ನಾನು.
ಹೌದು. ಎಷ್ಟು ಚೆನ್ನಾಗಿದೆ.
ನನಗೆ ಗೊತ್ತಾ?
ನೀವು ಎಷ್ಟನೇ ಕ್ಲಾಸ್ ಓದ್ತೀರಾ?
ಅಡ್ಡಾಡಿದ್ನೆ ಹಂಗ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಅತ್ತಾಗೊಮ್ಮೆ ಅಡ್ಡಾಡಿನಿ ಈಗಿಲ್ಲ.
ನಾವು ಈ ಸರಿ 5.
ಆಗಲ್ಲ, ಚಾಟ್ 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 ಅಂತಿತ್ತು.
ವಾ, ಏ ಸರಿ 5. ವಾ, ಎಷ್ಟು ಚೆನ್ನಾಗಿದೆ. ನೀವು ಚಿಂಟು ಟಿವಿ ನೋಡಿ ಮಾಡಿದ್ದೀರಾ ಅಥವಾ ಯೂಟ್ಯೂಬ್ನಲ್ಲಿ ನೋಡಿ ಮಾಡಿದ್ದೀರಾ?
ಅಡ್ಡಾಡಿದ್ನೆ ಇಲ್ಲಿ ಇಷ್ಟೊತ್ತ ಮತ್ತು ತಾನಾಗ.
ಹಂಗ ಮಾಡಿದ್ದೀನಿ ಸ್ವಂತ.
ಚಾಪೆ ಸಿಕ್ಕಿಲ್ಲ.
ವಾವ್, ನಿಮ್ಮ ತಲೆ ಉಪಯೋಗಿಸಿ ಮಾಡಿದ್ದ ಇದು ಹಾಗಾದ್ರೆ?
ಅದಕ್ಕೇನಾಕತಿ ಅಂದ್ರೆ.
ವಾ, ನಾನು ಯೂಟ್ಯೂಬ್ ನೋಡೇ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ.
ಹ್ಞೂ.
ಬಟ್ ನೀವು ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ನೋಡಿ.
ನಾನು ಒಟ್ಟು ತಿಂದಿದ್ದಿಲ್ಲ ಬಿಡು.
ಮನೆ ಎಕ್ಸಾಕ್ಟ್ಲಿ ನೋಡೋಕೆ ಎರಡು ಕಣ್ಣು ಸಹಿತ ಸಾಲೋದಿಲ್ಲ.
ಬೇಡ ತಿನ್ನು. ಅದು ಭಾಳ ತಿನ್ಲಿಲ್ಲ, ಎದ್ರೆ.
ನೋಡಿ ಎಷ್ಟು ಚೆನ್ನಾಗಿದೆ. ಇಂಥ ಬ್ಯೂಟಿಫುಲ್ ಮನೇನ ನೀವು ನೋಡ್ತಾ ಇದ್ದೀರಾ ಅಂದರೆ ಅದು ನಿಮ್ಮ ಪುಣ್ಯ, ಅಂದರೆ ನಿಮ್ಮ ಕಣ್ಣಿನ ಪುಣ್ಯ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ.
ನೀರು ನೋಡ್ರಿ ಚಾಪಿ ಏನಾರ ಬಿಡುತ್ತೆ.
ಹಿಂದೆ ನೋಡಿ, ಮುಂದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಚಾಪಿ ಕಸಾದ.
ವಾವ್, ಮತ್ತೆ ಏನೋ ತಯಾರಿ ಮಾಡ್ತಿದ್ದಾವೆ ಅನ್ಸುತ್ತೆ.
ಹ್ಞೂ, ತಾವ ಇರ್ತಾವ, ತಾವ ತಗೊಳಂತೆ.
ಇದನ್ನು ಫುಲ್ ಮುಗ್ದಿಲ್ಲ ಅನ್ಸುತ್ತೆ ಅಲ್ವಾ ಮೇಡಮ್? ಹೌದು. ವಾ, ಇದು ಇನ್ನೂ ಫುಲ್ಲೇ ಮುಗ್ದಿಲ್ಲ. ಇದನ್ನ ತೆಗಿತೀರಾ? ಒಳಗೆ ನೋಡ್ಬೋದಾ ನಾವು?
ತೆಗೆದು ತೆಗೆದು ಇಡ್ತೇನೆ ಅಂತ ತಗೊಳಣ. ಇಲ್ಲ ಅಂತ ಹೇಳ್ತಾನೆ.
ಬೇಡ ಬೇಡ. ಬೇಡವಾ? ಯಾಕೆ? ಪ್ಲೀಸ್ ತೆಗೀರಿ, ನಾವು ಒಳಗೆ ವೀಕ್ಷಕರಿಗೆ ತೋರಿಸ್ಬೇಕು.
ಏಯ್ ತೆಗಿ.
ವಾ, ಹೇಗಿದೆಲ್ಲ. ವಾವ್, ಇಲ್ಲಿ ಗಮ್ ಇಟ್ಟಿದ್ರೆ, ಇಲ್ಲಿ ಗ್ಯಾಸ್ ಇದೆ. ಇದು ಕಿಚನ್ ಹಾಗಾದ್ರೆ. ವಾ, ಇಲ್ಲಿ ಪ್ಯಾನ್ ಇದೆ. ವಾವ್, ಎಷ್ಟು ಚೆನ್ನಾಗಿದೆ. ಇಲ್ಲಿ ಟೇಬಲ್ ಇದೆ. ವಾವ್, ಇಲ್ಲಿ ಇಳಿಗೆ ಅಂತಾರೆ, ಅದು ಇದೆ.
ಇದೈತೋಣ.
ಎಕ್ಸಾಕ್ಟ್ಲಿ ಇದನ್ನ ನೋಡೋಕೆ ಎರಡು ಕಣ್ಣೆ ಸಾಲಲ್ಲ ಬಿಡಿ.
ಏಯ್,
ಮತ್ತೆ ಇಲ್ಲಿ ಮೆಟ್ಲ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಮೆಟ್ಲ.
ಇದು ಬಂದಾಗೈತೆ. ತಗೋ.
ಒಂದು bathroom.
Wow, so nice, very good. ಒಂದು ನೋಡಿ, ಮತ್ತೆ ಇಲ್ಲಿ ಇದು ಇದೆ, ಬೆಡ್ ಇದೆ. ವಾವ್, ಮತ್ತೆ ಬಚ್ಚಲ್ ಕೋಣೆ ಇದೆ. ವಾವ್, ಎಷ್ಟು ಚೆನ್ನಾಗಿದೆ.
ಇಲ್ಲೋಡ, ಅಲ್ಲೇ ಮಕ್ಕೊಂಡ್ರ ನಿದ್ದೆ ಸತಿ ಹಾಳು ಮಾಡ್ತೀರಿ ನೀವು.
ಎಕ್ಸಾಕ್ಟ್ಲಿ ನೋಡಿದ್ರಲ್ಲ, ನೋಡಿ ವೀಕ್ಷಕರೇ, ಇಂಥ ಪ್ರಾಮಾಣಿಕವಾದ ಒಂದನ್ನ ನೋಡೋಕೆ ನೀವು ಇಷ್ಟಪಡ್ತೀರಲ್ಲ. ಚಿಂಟು.